ಬಂಧುಗಳೇ ನಮಸ್ಕಾರ. ಮನೆ ವಾಸ್ತು, ಮನಸ್ಸಿನ ವಾಸ್ತು ಜೊತೆಗೆ ಆಧುನಿಕ ವಿನ್ಯಾಸಗಳಿಂದಾಗುವ ನಿರಂತರ ಸಮಸ್ಯೆಗಳು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ವಾಸದ ಮನೆಯಲ್ಲಿ ನಾವು ಶುಭ ದಿಕ್ಕುಗಳಲ್ಲಿ ಬಾಗಿಲು, ಕಿಟಕಿಗಳನ್ನು, ಮುಖ್ಯದ್ವಾರಗಳನ್ನು ಇಟ್ಟುಕೊಂಡಾಗ ನಮ್ಮ ಜೀವನವು ಸದಾ ನೆಮ್ಮದಿಯಿಂದ ಸಾಗುತ್ತಾ ಇರುತ್ತದೆ. ನಾವು ವಾಸಿಸುವ ಮನೆಯು ಸ್ವಂತ ಮನೆಯಾಗಿರಲಿ ಅಥವಾ ಬಾಡಿಗೆ ಮನೆಯಾಗಿರಲಿ, ಅಲ್ಲಿನ ವಾಸ್ತುವಿನ್ಯಾಸಗಳು ಅಷ್ಟದಿಕ್ಕುಗಳಿಗೆ ಶುಭ ದಿಕ್ಕುಗಳಲ್ಲಿ ಬಾಗಿಲು, ಕಿಟಕಿಗಳು, ಯಜಮಾನನ ಕೊಠಡಿ, ಅಡುಗೆ ಮನೆ ಹಾಗೂ ಫರ್ನಿಚರ್ಗಳನ್ನು ಜೋಡಿಸಿದ ವಿನ್ಯಾಸಗಳು ಸಮರ್ಪಕವಾಗಿದ್ದರೆ ಮಾತ್ರ ಅಲ್ಲಿ ನೆಲೆಸುವವರು ಸದಾಕಾಲ ಸುಖದಿಂದ ಜೀವನವನ್ನು ನಡೆಸುವಂತಾಗುತ್ತದೆ. ಅಷ್ಟ ದಿಕ್ಕುಗಳಿಗೆ ತದ್ವಿರುದ್ಧವಾದರೆ ನಿರಂತರ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾ ದುಃಖದ ಜೊತೆಗೆ ನೆಮ್ಮದಿ ಇಲ್ಲದ ಜೀವನವನ್ನು ನಡೆಸುವಂತಾಗುತ್ತದೆ. ಬಂಧುಗಳೇ, ನಾವು ನಮ್ಮ ವಾಸದ ಮನೆಯಲ್ಲಿ ಉತ್ತಮವಾದ ಯೋಚನೆಗಳನ್ನು ದಿನಾಲೂ ಮಾಡುತ್ತಿರಬೇಕು. ನಮ್ಮ ಯೋಚನೆಯು ಇತರರಿಗೆ ಕೇಡುಗಳನ್ನು ಉಂಟು ಮಾಡುವ ಯೋಚನೆಗಳಾಗಿರಬಾರದು. ನಮ್ಮ ಜೀವನದಲ್ಲಿ ನಮಗಿರುವ ಆಸೆ ಆಕಾಂಕ್ಷೆಗಳು ಈಡೇರಲು ನಾವು ದಿನಾಲೂ ಅವುಗಳನ್ನು ಚಿತ್ರಗಳ ಮೂಲಕ ಕಲ್ಪನೆಯನ್ನು ಮಾಡುತ್ತಿರಬೇಕು. ನಾವು ಒಂದು ಹಣ್ಣಿನ ಗಿಡವನ್ನು ನೆಟ್ಟಾಗ ಅದರಲ್ಲಿ ಮುಂದೆ ಆಗಬಹುದಾದ ಹಣ್ಣು ಮತ್ತು ಹಣ್ಣಿನ ಚಿತ್ರಣವನ್ನು ಅಥವಾ ಫೋಟೋವನ್ನು ಯಾವ ರೀತಿ ಕಲ್ಪನೆ ಮಾಡುತ್ತಾ ಇರುತ್ತೇವೆಯೋ ಅದೇ ರೀತಿ ನಮ್ಮ ಜೀವನದಲ್ಲಿ ನಮಗೆ ಆಗಬೇಕಾಗಿರುವ ಉತ್ತಮ ಕೆಲಸ ಕಾರ್ಯಗಳ ಚಿತ್ರಣವನ್ನು ನಾವು ದಿನಾಲೂ ಯೋಚನೆಯನ್ನು ಮಾಡಿದಾಗ ಅದು ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ದಿನ ಈಡೇರುವಂತಾಗುತ್ತದೆ. ಮನೆ ವಾಸ್ತು ಜೊತೆಗೆ ಮನಸ್ಸಿನ ವಾಸ್ತುವಿನ ಮೂಲಕ ನಮ್ಮ ಜೀವನದಲ್ಲಿ ಆಗಬೇಕಾಗಿರುವ ಕೆಲಸಗಳನ್ನು ನಮ್ಮ ಮನಸ್ಸಿನಲ್ಲಿ ನಿರಂತರ ಧ್ಯಾನಿಸುತ್ತಾ ಅದನ್ನು ಅನುಭವಿಸಿದಂತೆ ಯೋಚನೆಗಳನ್ನು ಮಾಡುತ್ತಾ ಜೀವನದಲ್ಲಿ ಯೋಜನೆಯನ್ನು ರೂಪಿಸಿ ಮುಂದುವರೆದರೆ ಒಂದಲ್ಲ ಒಂದು ದಿನ ನಮ್ಮ ಜೀವನದ ಉದ್ದೇಶಗಳು, ಆಸೆ ಆಕಾಂಕ್ಷೆಗಳು ಈಡೇರಲು ನಮ್ಮ ಮನೆ ವಾಸ್ತು ಜೊತೆಗೆ ಮನಸ್ಸಿನ ವಾಸ್ತು ಸರ್ವ ರೀತಿಯ ಸಕಲ ಐಶ್ವರ್ಯಗಳನ್ನು ನಮ್ಮದಾಗಿಸಿ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ನಡೆಸಲು ಸಹಕಾರಿಯಾಗುತ್ತದೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಇತರರಿಗೂ ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.